ಎದ್ದ ಕೂಡಲೇ ಉಂಟಲ್ಲ ಗುಡಿಸಲಿಕ್ಕೆ ಆಯಿತಾ. ಸೊ ಗುಡಿಸಿ ಒಂದಾಯಿತು. ಇನ್ನು ತಿಂಡಿ ರೆಡಿ ಮಾಡಲಿಕ್ಕೆ. ಸೊ ತಿಂಡಿಗೆ ಉಂಟಲ್ಲ ಅಕ್ಕಿ ನೆನೆಸಿಟ್ಟಿದ್ದೇನೆ, ಇವತ್ತು ನೀರು ದೋಸೆ ಮಾಡಲಿಕ್ಕೆ. ಹಾಗೆ ಮತ್ತು ಅಡುಗೆ ಎಂತ ಅಂತೇಳಿ ಮತ್ತೆ ಈಗಲ್ಲ. ಸೊ ಇವತ್ತು ಆದಿತ್ಯವಾರ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಅಡುಗೆ ಲೇಟು. ಮತ್ತು ಇವತ್ತಿನ ದಿನಚರಿ ಹೇಗೆ ಹೋಗ್ತದೆ ಅಂತೇಳಿ ಸೊ ನೀವು ಸಹ ನೋಡಿ. ಇದು ಕುಕ್ಕರಲ್ಲಿ ಎಂತ ಸಹ ಇಲ್ಲ ವಾಶ್ ಮಾಡಲಿಕ್ಕೆ, ರಾತ್ರಿ ಮಾಡಲಿಲ್ಲ, ಹಾಗೆ ಉಂಟಲ್ಲ ಇಟ್ಟಿದ್ದೇನೆ. ಇನ್ನು ಅದೊಂದು ವಾಶ್ ಮಾಡಲಿಕ್ಕೆ. ನೋಡಿ, ರಾತ್ರಿ ಮಲಗುವಾಗಲೇ ಉಂಟಲ್ಲ ಫುಲ್ ಕ್ಲೀನ್ ಮಾಡಿ ಮಲಗೋದು. ಬೆಳಗ್ಗೆ ಎದ್ದ ಕೂಡಲೇ ಉಂಟಲ್ಲ ಸ್ವಲ್ಪ ಒಳ್ಳೆ ಮೂಡಿರ್ತದೆ ಕೆಲಸ ಮಾಡಲಿಕ್ಕೆ. ಹಾಗೆ ನೋಡಿ, ಇಲ್ಲಿ ಉಂಟಲ್ಲ ದೋಸೆ ಹಿಟ್ಟಿಗೆ ರೆಡಿ ಮಾಡಿದೆ ನೋಡಿ, ಇದು ರೆಡಿ ಆಯಿತು. ಹಾಗೆ ಅದಕ್ಕೆ ಯೂಸ್ ಮಾಡಿದ ಪಾತ್ರೆಗಳೆಲ್ಲ ಸಹ ತೊಳೆದಿಟ್ಟೆ. ಹಾಗೆ ಇಲ್ಲಿ ಉಂಟಲ್ಲ ಬಟ್ಟೆ ಮಡಿಸಲಿಕ್ಕೆ ಉಂಟಾಯ್ತಾ ನೋಡಿ, ರಾಶಿ ಬಟ್ಟೆ ಉಂಟು. ಸೊ ಇನ್ನು ಬಟ್ಟೆ ಮಡಿಸಲಿಕ್ಕೆ. ತಿಂಡಿ ಯಾಕೆ ಗೊತ್ತುಂಟಾ ಲೇಟ್ ಮಾಡೋದು, ಮಗ ಎದ್ದಿದ್ದಾರೆ, ಮಗಳಿನ್ನೂ ಎದ್ದಿಲ್ಲ. ಹಾಗೆ ಇವರು ಹೊರಗೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಿಂಡಿ ಮಾಡಿಟ್ಟರೆ ಉಂಟಲ್ಲ ತಣ್ಣಗೆ ಆಗ್ತದೆ. ಸೊ ಹಾಗೆ ಬಾಕಿದೇನಾದರೂ ಕೆಲಸ ಇದ್ದರೆ ಮಾಡುವ ಅಂತೇಳಿ ಇದನ್ನು ಮಾಡೋದು ನಾನು. ಸೊ ಮತ್ತೆ ರಪ್ಪ ರಪ್ಪ ಎಲ್ಲ ಕೆಲಸ ಆಗ್ತದಲ್ಲ, ಬಟ್ಟೆದೆಲ್ಲ ಕೆಲಸ ಇರೋದು. ಸೊ ಹಾಗೆ ಮತ್ತೆ ಎಂತ ಗೊತ್ತುಂಟಾ, ಇಟ್ಟರೆ ಉಂಟಲ್ಲ ಅಲ್ಲೇ ಬಾಕಿ ಆಗೋದು ಅಂತ. ಹಾಗೆ ಟೈಮ್ ಇರುವಾಗ ಟೈಮ್ ಇರುವಾಗ ಮಾಡಿಬಿಡುದು. ಮನೋಬುದ್ಧ್ಯಾಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರಜಿಹ್ವೇ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ. ಈಗೊಳ್ಳಿ ಗಂಟೆ ನೋಡಿ ಅಂತೆ, ಎಂಟು ಮುಕ್ಕಾಲಾಯಿತು. ಮತ್ತು ಇಲ್ಲಿ ಉಂಟಲ್ಲ ದೋಸೆ ಮಾಡಿದ್ದಾಯಿತು, ಇದನ್ನೊಂದು ತೆಗೆದ್ರೆ ಇದರದ್ದು ಕೆಲಸ ಮುಗೀತದೆ. ಮತ್ತು ಹಿಟ್ಟಿಗೊಳಿ ಇಷ್ಟು ಉಳಿತಾಯ್ತಾ, ಇದನ್ನು ತೆಗೆದಿಡಲಿಕ್ಕೆ.
ದೋಸೆ ಉಂಟಲ್ಲ, ನನ್ನ ಪ್ಲೇಟಲ್ಲೆಲ್ಲ ಹಾಕಿ ಇಟ್ಟದಾಯ್ತಾ ಒಬ್ಬೊಬ್ಬರಿಗೆ ಅಂತೇಳಿ. ನನ್ನ ಕೆಲಸ ನಾನು ಮಾಡಿ ಇಟ್ಟೆ, ಯಾವಾಗ ಬೇಕಾದರೂ ತಿನ್ನಲಿ ಅಲ್ವಾ. ನೋಡಿ, ನಮ್ಮದು ತಿಂಡಿ ಎಲ್ಲ ಆಯಿತು, ತಿಂದು ಇವರಿಗೆ ರೆಡಿ ಮಾಡಿಸಿದ್ದೇನೆ.
ಪ್ಲೇ ಮಾಡಿ. ನಿಮಗೆ ಆಲ್ಪೇಷನ್,
ಇವರ ಹೇರ್ ಸ್ಟೈಲ್ ನೋಡಿ ಚೆಂದಾಗಿದೆ.
ಈಗ ನಿಮಗೆ ತಲೆ ಇದು ಆಲ್ಪೇಷನ್ ಕೊಟ್ಟು.
ಚಿನ್ನಮ್ಮ ಇಲ್ಲಿ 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 ಅಮ್ಮೋ ಈಗಳ ನೋಡ ಈಚೆ ಎಂತ ಬಬ್ಲು ಬಬ್ಲು ಹಾಯ್ ಬಬ್ಲು.
ಎಂತ? ಬಾಬಲು ಬಬಲು ಬಬಲು
ಇನ್ನು ನಾನು ರೆಡಿ ಆಗಲಿಕ್ಕೆ. ಎಂತ ಹಚ್ಚುದಾ?
ಇಬ್ಬಂ.
ಲಿಬ್ಬಮ್.
ಹ್ಮ್
ಹ್ಞೂ, ಯಾರು ಮಾಡಿದದು?
ಅಮ್ಮ.
ಯಾರು?
ಅಮ್ಮ.
ಅಮ್ಮ.
ಹ್ಮ್
ಅಮ್ಮ ಮಾಡಿದ ಅಮ್ಮ. ಹೌದು, ಮತ್ತೆ ನಿಮಗೆ ಮುತ್ತು ಕೊಡುವಾಗ ಹೋಗ್ಲಿಲ್ವಾ ಅದೆಲ್ಲ ಅಲ್ವಾ ಅಮ್ಮ?
ಹ್ಮ್.
ಹ್ಞೂ.
ಸ್ವಲ್ಪ
ಎಂತ ಹಲ್ಲಿಗೆಲ್ಲ ಹಚ್ಚುತ್ತಿದೆಯಾ ಹೇಗೆ? ಸಾಕು ಸಾಕು.
ಹಚ್ಕಲ್ಲ ಹಲ್ಲಿಗೆ.
ಹ್ಞೂ, ಏ ಶೀ ಗಲೀಜು. ನೀ ಯಾರ ಒಟ್ಟಿಗೆ ಮಾತಾಡುದಾ?
I was talking with Papa.
ಅವನ Mobile ನೋಡಿ ಅಂತೆ. ಬಬ್ಲು ಬಬ್ಲು ಮೊಬೈಲ್ ತೋರಿಸ, ಈಗಲ ತೋರಿಸ mobile.
Yeah, what my, my mother is my, my mother is telling to show the mobile.
ಹಾಂ, show your mobile.
No, I not show.
ಆಯ್ತಲ್ಲ, ಹೊರಡು ದಿನ. ಹಾಂ ಆಯಿತು, ಎರಡು ತೆಗೀರಿ. ಆಯಿತು, ತೆಗ್ದ್ರಾ? ಸರಿ, ಕ್ಲೋಸ್ ಮಾಡಿ.
ಇದನ್ನು ಚಿಕ್ಕ ಬ್ಯಾಗಲ್ಲಿ ಹಾಕೋದು.
ಸೋಪ್ ಯಾರಿಗೆ? ಹಾಂ, ಎರಡು ಕೊಂಡೋಗ್ಲಿಕ್ಕೆ, ಎರಡು ತರಲಿಕ್ಕೆ ಹೇಳಿಲ್ಲ. ಇವರ ಬ್ಯಾಗಲ್ಲಿ ಹಾಕಿಕೊಳ್ಳುದಾಯ್ತಾ ಸೋಪು ಹೋಗ್ತದಾ? ಉದ್ದ ಹಾಕಿ, ಉದ್ದ ಉದ್ದ ನೋಡಿ ಅಂತೆ, ಲಾರಿಲಿ ತುಂಬಿಸಿರುದು ಹೂ. ಅಮ್ಮೋ ಉದ್ದ ಹಾಕು.
ಉದ್ದವ.
ಹಾಂ, ಹಾಗೆ ಹಾಗೆ ಹಾಕಿದ್ರೆ ಹೋಗ್ತದೆ ನೋಡು. ಹಾಂ, ಇನ್ನೊಂದು ಆಯ್ತಲ್ಲ, ಹೊರಡ ಇನ್ನು.
ಹಾಂ.
ಸರ್ ಬಲ್ಲೆ.
ಹಾಯ್.
ಸರ್.
ಯಾರು ಬಬ್ಲು?
ಯಾಕೆ ನೀನು ಕಾಲ್ ನಂಗೆ ನಂಗೆ ಗೊತ್ತಾಯ್ತು.
ಯಾರು ಗೊತ್ತಾಯ್ತಾ? ಅವರೇನಾ?
ನಾನು ಜಾರಿ ಹೋಗ್ತೇನೆ.
ಹಾಯ್ ಹಾಯ್.
ಗೀತಾನೆ.
ಜಗಳ ಯಾಕೆ ಮಾಡುದು? ಪ್ರಜ್ಞಾನ್ ಹಾಯ್. ಆಸ್ತಿ ಎಲ್ಲ ನೋಡುದು ಎಲ್ಲಿ ಓಡಿದ? ನೀ ಬರೋದು ಬೇಡವಾ ನನ್ನ ವಿಡಿಯೋಗೆ? ನೀನೇ ಎಲ್ಲ ನೋಡುದು. ನೋಡಿ ನನ್ನ ಪುಟ್ಟ ವೀವರ್ ಇವರು ಓಡುದು ನೋಡಿ ಅಂತೆ. ಏ ನೀನ್ ನೋಡ್ಬೇಕಲ್ಲ, ನಾನು ನಿಂದ ವಿಡಿಯೋ ನೋಡ್ಬೇಕಲ್ಲ ನೀನು. ಹಾ ಈಗಲ್ಲ. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್. ಹೇಗಿದ್ದಿ?
ಚೆನ್ನಾಗಿದೆ.
ತಿಂಡಿ ತಿಂದ್ರಾ? ಬಾ ಮೇಲೆ ಬಾ, ಮೇಲೆ ಬಾ. ಖುಷಿ ಆಯ್ತಾ? ಹಾಂ ಖುಷಿ ಆಯ್ತಾ? ಅಣ್ಣ ಮತ್ತೆ ಅಕ್ಕನ ನೋಡಿ ಖುಷಿ ಆಯ್ತಾ? ಎಷ್ಟು ಫೋನ್ ಮಾಡುದು ಫೋನ್ ಮಾಡುದು, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ? ಖುಷಿ ಆಯ್ತಾ ನಿಮ್ಮಿಬ್ಬರಿಗೆ ಸಹ? ಹ್ಞೂ ಮತ್ತೆ ಹೇಗಿದ್ದೀರಿ?
ರೀಚಾರ್ಜ್ ಮಾಡಿದ್ರೆ ಕಾಲ್ ಬರುದು ಸಣ್ಣ ಕಳಿಗೆ ಏಳುವ ಅದು ನಾನು ವಾಯ್ಸ್ ನಾಚಿಕೆ ಆಗ್ತದೆ ನಂಗೆ ನೋಡುವಾಗ.
ಎಂತಕ್ಕೆ ನಾಚಿಕೆ ಆಗುದು?
ಮಮ್ಮಿ.
ಹಾಯ್ ಬಾಬಾ, ಖುಷಿ ಆಯ್ತಾ?
ಹಾ, ನಾ ಪ್ರಜ್ಞೆ ಬಂದದಕ್ಕೆ ಖುಷಿ ಆಯ್ತು.
ಹಾಂ ಖುಷಿ ಆಯ್ತಾ?
ನಂಗೆ ಯಾವತ್ತು ಸೊ
ಈಗೊಳ್ಳಿ.
ನೀ ಎಂತ ಮಾಡುದು? ಇದುವೇನಾ ಪ್ರೆಗ್ನೆಂಟ್? ಇದು ಪ್ರೆಗ್ನೆಂಟ್ ಲೇಡಿ.
ಪಾಪ ಅಲ್ಲಿ ತೋರಿಸು.
ಹಾಯ್ ನೋಡುದು ನೋಡಿ ಅಂತೆ.
ಯಾರು ಬಂದು ಈಗ ನೋಡು, ಎರಡು ಮಗು ಉಂಟು. ಟೈಗರ್ ನೋಡಿದಾಗೆ ಈಗ ಬೇಗನಾ? ಎರಡು ಬೇಬಿ ಉಂಟು ಅದ್ರ ಹೊಟ್ಟೆಯಲ್ಲಿ.
ಎರಡು ಬೇಬಿ ಉಂಟು ಸಣ್ಣ ಸಣ್ಣದು.
ಎರಡು ಉಂಟು.
ಅವಳು ಮುಟ್ಟುತ್ತಾಳೆ.
ಅದು ಜಾಗ ಅಲ್ಲಿ ಇವನಿಗಿಂತ ನೀನು ಎರಡು ತಂದು ಸಾಕ್ಬೇಕು ಮನೆ. ನಾನು ಎರಡು ಮರಿ ಆದ್ರೆ ನಿಂಗೇನೆ ಕೊಡುದು.
ಇಲ್ಲ ಮುಟ್ಟುತ್ತಾನೆ ಅವನು, ಆಟಾಡ್ತಾನೆ. ಇದಂದ್ರೆ ಸ್ವಲ್ಪ ಕಪ್ಪುಂಟಲ್ಲ.
ಅಲ್ಲ, ಎರಡು ಮರಿ ಆದ್ರೆ ಅವನಿಗೇನೆ ಕೊಡುದು, ನಿನಗೇನೆ.
ನನಗೆ ಬೆಕ್ಕು ಬಗ್ಗೆ.
ನೋಡು, ಅದಕ್ಕೆ ಅದಕ್ಕೆ ಹುಷಾರು ನೋಡು, ಅಲ್ಲೇ ಮಲಗ್ತದೆ, ಕುಡುದಿಲ್ಲ ಏನು ಅದಕ್ಕೆ.
ಹ್ಮ್ ಎಷ್ಟು ತಿಂಗಳಾಯ್ತು?
ಇಲ್ಲಿ ನೋಡು, ಇಲ್ಲಿ ನೋಡಿ.
ತಿಂಗಳೇ ತಂದು ಒಂದು ದೊಡ್ಡ ಬೆಕ್ಕನೆ ತಂದದ್ದು.
ಹೌದಾ?
ಹ್ಮ್
ಓಯ್ ಚಿನ್ನು, ನೀ ಬ್ಲಾಕ್.
ನೋಡಿ ಮತ್ತೆ ಬೆದ್ದನ್ನ
ಹಾ, ಬ್ಯಾಗ್ ಬ್ಯಾಗ್.
ಆಪುಣತ ಮನ್ಪರ ಆಪುಣತ.
ಈಗ ನಾವು ಬಂದದ್ದು ಖುಷಿ ಆಯ್ತಾ ನಿಮಗೆ? ಎಷ್ಟು ಖುಷಿ ಆಯ್ತು? ಹಾಂ, ಮೂರು ಖುಷಿ ಆಯ್ತಾ? ಹೌದಾ? ಮೂರು ಖುಷಿ ಅಂದರೆ ಎರಡು ಖುಷಿ ಆದದಾ? ಅಂದರೆ ಎಂತ?
ಮೂರು.
ಮೂರಾ? ತುಂಬ ಖುಷಿ ಆಯ್ತಾ ಅಂತ ಹೇಳುದಾ ನೀನು? ಹೌದಾ? ಇವತ್ತು ನಿಮಗೆ ಶಾಲೆ ಇಲ್ವಾ? ಸಂಡೇ ಅಲ್ಲ, ಇನ್ನೆಲ್ಲಿಂದ ಶಾಲೆ ಇರ್ತದೆ? ಅವ ಯಾರು? ನಿನ್ನ ಫ್ರೆಂಡಾ? ಫ್ರೆಂಡಾ? ಅಕ್ಕ ಮತ್ತೆ ಅಣ್ಣನೊಟ್ಟಿಗೆ ಖುಷಿ ಆಯ್ತಾ? ಹೌದಾ? ಮತ್ತೆ ನೀ ಯಾವಾಗ ಬರುದು ನಮ್ಮ ಮನೆಗೆ?
ಆಗ ಬಂದಿದ್ದು.
ಆ?
ಆಗ ಬಂದಿದ್ದು.
ಇಲ್ಲ, ಆಗ ಬಂದಿದ್ದೀರಾ. ಈಗ ಮತ್ತೊಮ್ಮೆ ಯಾವಾಗ ಬರ್ಲಿಕ್ಕೆ?
ನಾನು.
ನಿಜ ಬರ್ತೀರಾ? ನಿಜ ನಾಳೆ ಬರ್ತೀರಾ? ನಾಳೆ ಬರ್ತಾರಂತೆ ಆಯ್ತಾ, ಕಳಿಸಿ ಅವರನ್ನ.
ನಾನು ಇದೊಂದು ಸ್ವಲ್ಪ ಮೀನು ಮಾಡಿ ನಾನು
ಹೋಗ್ತಾನೆ. ನಾನು ಕೂತ್ಕೊಂಡದ್ದು ಮಗಳು ದೂಡ್ಲಿಕ್ಕೆ ನೋಡಿ, ಖುಷಿ ಆಗ್ತದೆ ಇದರಲ್ಲಿ. ನೀವು ದೂಡುದು ಬೇಡ.
ಇಲ್ಲಿ ಇಲ್ಲಿ ಈಗ ನನ್ನ ಟರ್ನ್.
ಆ ನೋಡಿ ಅಂತೆ, ನಂಗೆ ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ.
ನೀರು ಬರ್ದು ನೀರು ಬರ್ದು.
ಇಲ್ಲ.
ಕೆಳಗೆ ಕೆಳಗೆ ಹೋಗಿ ಬಂದೆ.
ಎಲ್ಲಿ ಯಾರಿದ್ರು?
ನಮ್ಮ ಎ ಸಿ ಫುಲ್ ಓಪನ್ ಗ್ಲಾಸ್ ಕೊರ್ಲಿ, ಗ್ಲಾಸ್ ಕೊರ್ಲಿ, ಎ ಸಿ ಆನ್ ಮಾಡ್ತೀನಿ.
ನೀನ್ ಮಾಡ್ದಲ್ಲ? ನಾನು ಇದು ಬೆಲ್ಲ.
ಅಪ್ಪ ಇರ ಟಪ್ ಕ್ಲೀನ್. ಹಾಂ,
ನೀನ್ ನೀನ್ ಹೊರಗೆ ಹೋಗ್ಬೇಕಂತ ಇದೆ.
ತಾಗ್ತದೆ ಮೆಲ್ಲ ಮೆಲ್ಲ.
ಅದು ಲೈಟ್ ಕತ್ತಲೆ.
ಲೈಟ್.
ನಾನೇ ಕುಣಿಯೋದಲ್ಲ ಫ್ರೆಂಡ್.
ಭಾಳ ಖುಷಿಯಾಗಿದೆ.
ಚಡ್ಡಿ ತೂತಾಗಿದೆ ಗೊತ್ತಾ?
ಅಂದು ಬೇಡ.
ಎಲ್ರು ಹುಷಾರು ಹೌದು.
ಪ್ರಜ್ಞಾನ್, ಎಂತ ಮಾಡುದು? ಬಾಲ ಇಲ್ಲಿಗೆ. ದೊಡ್ಡ ಅಜ್ಜ ಪಗ್ಗು.
ಆಚೆ ಹೋಯ್ತು, ಆಚೆ ಹೋಯ್ತು, ಆಚೆ ಹೋಯ್ತು ಕ್ರಿಸ್ಮಸ್ ಆಚೆ.
ಹಾಯ್ ಹಾಯ್.
ಚಡ್ಡಿ ಮಾತ್ರ
ಓ, ಅವರು ಹೇಳಿದಕ್ಕೆ ಇವ್ರು ಹೇಳುದಾ? ಓಹೋ,
ಚಾಕ್ಲೇಟ್ ಹಾಕಿರತ್ತ ಯಾವ ಸೈಡ್ ಹೋದ್ರು? ಜಾನು ಜಾನು ಬಲ.
ಚಂದ ಕಾಣ್ತೀರ, ಬನ್ನಿ.
ಆಚೆ ಹೋಗು.
ಅಯ್ಯೋ,
ಆಚೆ ಹೋಗು.
ನಿಂಗೆ ಮೂರು, ನನಗೆ ಸಹ ಮೂರು.
ಪಗ್ಗು ಹಾಯ್ ಹಾಯ್. ಅವನದೊಂದು ಸ್ಮೈಲ್ ಮಾತ್ರ ಚಂದ. ಬಬ್ಲು ಬಬ್ಲು.
ನಿಂಗೆ ಎಷ್ಟು? ಎರಡು, ಮೂರು.
ಇದು ಒಂದು ಒಂದು ಗಂಟೆದಲ್ಲ ಗೊತ್ತು.
ಒಂದು
ಎಂತ ಮಾಡುದು?
ಮೆಲ್ಲ ಅನ್ನದು ತೆಗಿ.
ಕಪ್ಪಿದು ಸೋಪ್ ಹಾಕ್ತೀಯಾ?
ಹಾ,
ಹೌದಾ? ಹೇಗೆ ಆಗ್ತದೆ?
ಚೆನ್ನಾಗಿ ಆಗ್ತದೆ.
ಚಂದ ಆಗ್ತದಾ? ಒಳ್ಳೆ ಆಗ್ತದಾ? ಹೌದಾ? ಖುಷಿ ಆಗ್ತದೆ ನಿಮ್ಗೆ ಹಾಗಾದ್ರೆ? ನೀವು ಅದನ್ನೇ ಹಾಕುದಾ ಯಾವಾಗ್ಲೂ ಸಹ? ಅಮ್ಮನಿಗೆ ಕೊಡುದಿಲ್ವಾ?
ಅಮ್ಮ ಬೇಡ ಅಂತ.
ನಾನು ಹಾಕ್ತಿದ್ದೆ
ಅಮ್ಮನಿಗೆ ಬೇಡ ಅಂತ?
ಹಾ,
ಚಾರ್ಕೋಲ್.
ಚಾರ್ಕೋಲ್ ಸೋಪು, ಕಪ್ಪಿದು ಸೋಪ್ ಅದು ಅಲ್ಲ?
ಕೂದಲಿದು ಕಪ್ಪು.
ಹೌದು, ಕೂದಲಿದು ಕಪ್ಪು ಅಲ್ಲ ಅಮ್ಮ, ಚಾರ್ಕೋಲ್ ಸೋಪು.
ಇಲ್ಲ, ಪಗ್ಗುನ ಪ್ರಮೋಷನ್.
ನನ್ನ ಸೋಪಿದು ಕಸ್ಟಮರ್ ಅಲ್ಲ ಅಲ್ಲ. ಬಾಯ್ ಬಾಯ್.
ಪಗ್ಗು ನೀನು ಇಳಿಬೇಡ, ಹೋಗ್ತೀಯಾ?
ಹಾ, ಅವ ನಮ್ಮೊಟ್ಟಿಗೆ ಬರ್ತಾನೆ ನೋಡಿ ಅಂತೆ, ನೋಡಿ ಅಂತೆ.
ಆ ಕಡೆ ಡೋರ್ ತೆಗಿಬೇಡಿ, ಗಾಡಿ ಗಾಡಿ ಬರ್ತದೆ ಚಿನ್ನ.
ಗುಳಿ ಗುಳಿ ಗುಳಿ. ಹಾ ಹಾ, ಇಲ್ಲ ಇಲ್ಲ, ನೀವು ಹೋಗ್ಲಿಕ್ಕಿಲ್ಲ.
ಈಗ ತೆಗಿತಿ ಬರ್ತೇವನ್ನ.
ಹಾ ಸರಿ ಅಕ್ಕ.
ಖುಷಿ ಆಯ್ತಾ? ಬೋರ್ ಆಯ್ತಾ?
ಖುಷಿ ಆಯ್ತು, ಖುಷಿ ಆಯ್ತು. ಇಲ್ಲ ಇಲ್ಲ ಇಲ್ಲ, ತುಂಬಾ ಖುಷಿ ಆಯ್ತು.
ಬಾಯ್, ಬರ್ತೇವೆ ನೋಡು. ಫ್ರೀ ಇದ್ರೆ ನಾಡ್ದು ಬರ್ತೇವೆ ಟ್ವೆಂಟಿ ಫೈವ್ ಆಯ್ತಾ?
ಹ್ಮ್, ಸರಿ ಸರಿ, ಆಯ್ತು, ಬಾಯ್.
ಮಗಳು ಬಾಯ್.
ಹೋಗಮ್ಮ, ಬಾಯ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಪಗ್ಗು ಇಲ್ಲ, ಪಗ್ಗು ಇಲ್ಲ, ಇಲ್ಲ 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 ಇಲ್ಲ.
ಸರಿ ಸರಿ, ಹೋಗಿ ಸರ್, ಮಧ್ಯಾಹ್ನ ಮಾತಾಡ್ತೇನೆ ಬನ್ನಿ.
ಸರಿ ಸರಿ, ಪಗ್ಗು ಬಾಯ್, ಪಗ್ಗು ಬಾಯ್
ಬಾಯ್ ಬಾಯ್.
ಅಂದು
ಬಾಯ್.
ಬಾಯ್ ಫ್ರೆಂಡ್ಸ್.
ಗೊತ್ತಾಗ್ತದೆ, ಈಗಲೂ ಪ್ರಾಬ್ಲಮ್ ಗೊತ್ತಾಗ್ತದೆ.
ಆಜಿ ಆಜಿ ಸಾಲ್ ಮೂಲೆ.
ಓ.